ಟ್ಯಾಂಕ್ ಎಷ್ಟು ಗಲೀಜಾಗಿದೆ, ತುಂಬ ಗಲೀಜಾಗಿದೆ. ಹಾಗಾಗಿ ಇವತ್ತು ಅದನ್ನ ಕ್ಲೀನ್ ಮಾಡೋಣ ಅಂತ ನಾವು ಮಾಡ್ತಾಯಿದ್ದೀನಿ. ಮೊದಲಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ್. ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡೋಣ. ಇವಾಗ ನಾನು ನೀರಿಗೆ ಒಂದು ಪೈಪ್ ಹಾಕಿ ಹೊರಗಡೆ ಬಿಟ್ಟಿದ್ದೀನಿ, ನೀರೆಲ್ಲ ಖಾಲಿ ಆಗಲಿ ಅಂತ. ನೀರು ಖಾಲಿ ಆದಮೇಲೆ ಕ್ಲೀನ್ ಮಾಡೋಣ ಅಂತ ಹೊರಗಡೆ ಬಿಟ್ಟಿದ್ದೀನಿ. ಇವಾಗ ಪೈಪ್ ಹಾಕಿ ನೋಡಿ, ಇವಾಗ ನಮ್ಮದು ನೀರೆಲ್ಲ ಆಚೆ ಹೋಗ್ತಾ ಇದೆ. ಮೀನುಗಳನ್ನೆಲ್ಲ ಒಂದು ಬಕೆಟಿಗೆ ಎತ್ತಿಟ್ಕೋಬೇಕು. ನಾನು ಇವಾಗ ಬಕೆಟ್ಗೆ ಎತ್ತಿಟ್ಕೊಂಡಿದ್ದೀನಿ ಮೀನುಗಳನ್ನೆಲ್ಲ, ಫಿಶೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಮೋಟ್ರು ಮತ್ತು ವಾಟ್ರ್ ಇದು ಹೀಟ್ರು ಎಲ್ಲವನ್ನು ಬಕೆಟ್ಗೆ ಎತ್ಕೊ ತಗೊಂಡಿದ್ದೀನಿ ವಾಶ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದರಲ್ಲಿ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಇದನ್ನೆಲ್ಲ ಎತ್ಕೊಳ್ತಾ ಇದ್ದೀನಿ, ಕಲ್ಲು ನೀರು ಎಲ್ಲವನ್ನು ಎತ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ತರೋಣ ಅಂತ. ಇವಾಗ ನಾನೊಂದು ಹಳೆಯದು ಪಾತ್ರೆ ತೊಳೆಯೋ ಬ್ರಷ್ಷಿಗೆ ಶಾಂಪು ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಯೂಸ್ ಮಾಡೋ ಪಾತ್ರೆ ತೊಳೆಯೋಕೆ ಯೂಸ್ ಮಾಡೋ ಬ್ರಷ್ಗೆ ಹಾಕಿ ಮತ್ತೆ ಪಾತ್ರೆನ ತೊಳೆಯೋಕೆ ಹೋಗಬೇಡಿ, ಯಾಕಂದರೆ ತುಂಬ ಗಲೀಜಿರುತ್ತಲ್ವ. ಹಾಗಾಗಿ ಯೂಸ್ ಮಾಡಿ ಬೇಡದೇ ಇರುವಂಥ ಬ್ರಷಲ್ಲಿ ಈ ರೀತಿ ಉಜ್ಕೋಬೋದು. ಸ್ಟೀಲ್ ನಾರು ಹಾಕಿದರೆ ಗ್ಲಾಸೆಲ್ಲ ಸ್ಕ್ರ್ಯಾಚಸ್ ಆಗುತ್ತೆ ಅಂತ ನಾನು ಈ ರೀತಿ ನಾರು ಹಾಕಿ ತೊಳಿತಾ ಇದ್ದೀನಿ. ಗ್ಲಾಸ್ಗೆಲ್ಲ ಬೇರೆದಕ್ಕೆಲ್ಲ ಹಾಕಿ ತೊಳಿಬೋದು, ಸ್ಟೀಲ್ ನಾರು ಹಾಕಿದ್ರೆ ನೀಟಾಗುತ್ತೆ. ಬ್ರಷೆಲ್ಲ ಹಾಕಿ ಉಜ್ಜಿದ್ರೆ ಏನು ಮಾಡಿದ್ರು ಇದು ಕ್ಲೀನ್ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಈ ರೀತಿ ಪಾತ್ರೆ ತೊಳೆಯೋ ಬ್ರಷಲ್ಲೇ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಈ ರೀತಿ ಉಜ್ಜುತ್ತಾ ಇದ್ದೀನಿ. ಮಾಮೂಲಿ ನಾವು ಎಲ್ಲ ಉಜ್ಜುವಂಥ ಬ್ರಷಲ್ಲಿ ಉಜ್ಜಿದ್ರೆ ಇದು ಕ್ಲೀನ್ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ಫಿಶ್ ಟ್ಯಾಂಕೆಲ್ಲ ತೊಳೆದು ಕ್ಲೀನಾಗಿ ತೊಗೊಬಂದೆ. ಇದನ್ನು ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸಿಟ್ಕೊಳ್ಳೋಣ, ಯಾಕಂದರೆ ಆ ನೀರಿನ ಕಲೆ ಎಲ್ಲ ಅಲ್ಲೇ ಕರೆ ಕರೆಯಾಗಿ ಉಳ್ಕೋಬಾರ್ದಲ್ವ ಹನಿ. ಹಾಗಾಗಿ ಎಲ್ಲವನ್ನು ಒರೆಸ್ಕೊಳ್ತಾ ಇದ್ದೀನಿ. ಈಗ ಮೋಟ್ರನ್ನು ಕ್ಲೀನ್ ಮಾಡ್ಕೊಳ್ಳೋಣ ನಾವು. ಈ ರೀತಿ ಒಂದು ಪ್ರೆಸ್ ಮಾಡಿದರೆ ಮೋಟ್ರ್ ಓಪನ್ ಆಗುತ್ತೆ. ಯಾವ ರೀತಿ ಇದೆ ನೋಡಿ ಇದ್ರ ಒಳಗಡೆ. ಇದ್ರ ಒಳಗಡೆ ಒಂದು ವಾಷರ್ ಇರುತ್ತೆ, ಅದನ್ನ ಎತ್ಕೋಬೇಕು. ನೋಡಿ, ಇದನ್ನು ತೆಗೆದಾಗ ಹೇಗೆ ಕಾಣುತ್ತೆ ನೋಡಿ. ಇದು ಎಷ್ಟು ಗಲೀಜಿದೆ ಅಂದರೆ ನಮ್ಮ ಮೋಟ್ರೇ ಓಡ್ತಾ ಇರಲಿಲ್ಲ. ಈ ರೀತಿ ಅದರೊಳಗಡೆ ಹೋಗಿ ಆ ಹೋಲಲ್ಲೆಲ್ಲ ಈ ರೀತಿ ಹೋಗಿ ಕಸ ಸಿಕ್ಕಾಕೊಂಡಾಗ ಅದು ಮೋಟ್ರು ಇದೇ ಆಗ್ತಾ ವರ್ಕೇ ಆಗ್ತಾ ಇರಲಿಲ್ಲ, ಆ ರೀತಿ ಆಗ್ತಾಯಿತ್ತು. ನೋಡಿ, ನನಗೆ ಒಂದು ಸ್ಟೀಲ್ ನಾರು ಹಾಕಿ ಅದನ್ನೆಲ್ಲ ಉಜ್ಕೊಳ್ತಾ ಇದ್ದೀನಿ. ಇದು ಆ್ಯಸಿಡ್ ಹಾಕಿದರೆ ಅದು ಕ್ಲೀನ್ ಆಗುತ್ತೆ, ಬಟ್ ಆ್ಯಸಿಡ್ ಆ ಸ್ಮೆಲ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಗೆ ಉಜ್ಜುತ್ತಾ ಇದ್ದೀನಿ. ಆ್ಯಸಿಡ್ ಹಾಕಿದ್ರೆ ಒಂಥರ ಆ ಘಾಟು ತುಂಬ ಬರೋದ್ರಿಂದ ಬೇಡ ಅಂದ್ಕೊಂಡು ಹಾಗೆ ಉಜ್ಜುತ್ತಾ ಇದ್ದೀನಿ. ಎಷ್ಟು ಗಲೀಜಿದೆ ನೋಡಿ ವಾಷರಲ್ಲಿ ಎಲ್ಲದರಲ್ಲೂ. ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಕ್ಲೀನಾಗಿ ಫಸ್ಟು ಬ್ರಷಿಂದ ಎಲ್ಲವನ್ನು ಉಜ್ಕೋಬೇಕು. ಉಜ್ಜಿ ಆಮೇಲೆ ನೀರು ಹಾಕಿ ಚೆಂದ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟಂದರೆ ಈ ಬೋರ್ ನೀರಿಗೆ ಯಾವಾಗಲೂ ಗಲೀಜಾಗ್ತಾನೆ ಇರುತ್ತೆ. ಅದೇ ನಮ್ಮದು ಕಾವೇರಿ ವಾಟ್ರು ಅದೇನಾದ್ರು ಇದ್ದರೆ ನೀಟಾಗಿ ಇರ್ಬೋದು. ಇವಾಗ ಇದು ಕ್ಲೀನ್ ಮಾಡ್ಕೊಂಡು ಬಂದು ಎಲ್ಲವನ್ನು ಹಾಕಿದ್ದೀನಿ ಇದಕ್ಕೆ. ಮೋಟ್ರು ಹಾಗೆ ಹೀಟ್ರು ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನೀರನ್ನು ಪೈಪಲ್ಲೇ ಆವಾಗಲೇ ಹಾಕಿ ತುಂಬಿಟ್ಕೊಂಡಿದ್ದೀನಿ.
ಇವಾಗ ಫಿಶ್ ಟ್ಯಾಂಕ್ ಈಗ ಒಂದು ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಇದು ಫಿಶ್ ಟ್ಯಾಂಕಿಗೆ ಕೊಡ್ತಾರಲ್ಲ ಅದೇ ಲಿಕ್ವಿಡು, ಅದೊಂದು ಎರಡು ಡ್ರಾಪ್ಸ್ ಹಾಕಿದ್ರೆ ನೀರೆಲ್ಲ ಕ್ಲೀನ್ ಆಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಫಿಶ್ಗಳನ್ನು ಬಿಟ್ಟಿದ್ದೀನಿ ನೋಡಿ. ಇವಾಗ ನಮ್ಮ ಫಿಶ್ ಟ್ಯಾಂಕ್ ರೆಡಿಯಾಗಿದೆ. ಆವಾಗ ಹೇಗಿತ್ತು ಇವಾಗ ಹೇಗಿದೆ ನೋಡಿ. ಫಿಶ್ಗಳು ತುಂಬ ಸೆನ್ಸಿಟಿವ್, ಅವಕ್ಕೆ ತುಂಬ ಸ್ವಲ್ಪ ಕೋಲ್ಡ್ ಆದ್ರೂ ಆಗಲ್ಲ, ಸ್ವಲ್ಪ ಹೀಟ್ ಆದ್ರೂ ಆಗಲ್ಲ ಅಂತಾರಲ್ಲ, ಆ ರೀತಿ ಒಂಥರ ಸೆನ್ಸಿಟಿವ್ ಇರೋದ್ರಿಂದ ಅವನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು. ನಾನು ತುಂಬ ಫಿಶ್ಗಳನ್ನ ತಂದು ಹಾಕಿದ್ದೀನಿ, ಯಾವುದು ಕೂಡ ಉಳಿತಾ ಇರಲಿಲ್ಲ. ಹೀಗೆ ತಂದಾಕಿ ಕ್ಲೀನ್ ಮಾಡಿದಾಗಲೇ ಜಾಸ್ತಿ ಎಫೆಕ್ಟ್ ಆಗ್ತಾಯಿತ್ತು ಅವಕ್ಕೆ ಆ ನೀರನ್ನು ಹಾಕಿದಾಗ. ಅದಕ್ಕೆ ನಾನು ಹೀಟ್ರನ್ನು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you, bye bye.